Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಲಾಗೆಲ್ಲ ಅಪ್ಲೋಡ್ ಮಾಡಿ. ಲಾಗ್ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನ್ಯೂ ಇಯರ್ ಸ್ಪೆಷಲು. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ಯಾರೆಲ್ಲ ಏನಾದರೂ ಕನ್ಸ್ಕೊಂಡಿದ್ರೆ, ನನ್ನ ಡ್ರೀಮ್ ಇದೆ ಈ ವರ್ಷದಲ್ಲಿ ಈ ಥರ ಮಾಡಬೇಕು ಅಂತ, ಏನೇ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಎಲ್ರಿಗೂ ಆಲ್ the best ಹೇಳ್ತಾ ಈ ವರ್ಷನ ಸ್ಟಾರ್ಟ್ ಮಾಡೋಣ ಬನ್ನಿ. ನ್ಯೂ ಇಯರ್ ದಿನ ನೈಟು ನಮ್ಮ ಮನೆಯವರು ಚಿಕನ್ ತೊಗೊಂಬಂದು ಇವತ್ತು ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಅವ್ರಿಗೇನು ಅಡುಗೆ ಮಾಡೋಕ್ಕೆ ಬರಲ್ಲ, ಬಟ್ ನಾನು ಹೇಳ್ಕೊಟ್ರೆ ಅಟ್ಲೀಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ನೀನು ಹೇಳ್ಕೊಡು ಸ್ವಲ್ಪ ಸ್ವಲ್ಪ, ನಾನು ಸ್ವಲ್ಪ ಹೇಳ್ಬಿಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಔಟ್ಸೈಡ್ ಆಚೆ ಚಿಕ್ಕದು ಗ್ಯಾಸ್ ಬರುತ್ತಲ್ಲ, ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಾಗ ಪಾರ್ಟಿ ಮಾಡೋದಕ್ಕೆ ಅಂತ ಚಿಕ್ಕದು ಅಂತ ತಗೊಂಬಂದಿದ್ದಾರೆ. ಅದರಲ್ಲೇ ಹಚ್ಬಿಟ್ಟು ಚಿಕನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಪ ಮಗಳು ಅವ್ರು ಹೇಳ್ಕೊಡ್ತಾಯಿದ್ರು. ಇವತ್ತು ನಾವಿಬ್ಬರೇ ಮಾಡೋಣ ಅಮ್ಮ ಅಂತ ಹೇಳ್ಬಿಟ್ಟು, ನಾವಿಬ್ಬರೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರು ಹೇಳ್ತಾಯಿದ್ರು ನನಗೆ. ಏನೋ ಫುಲ್ಲು ಜೋಶಿಂದ ಇವತ್ತು ಆಚೆ ಮಾಡೋಣ, ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಖುಷಿ ಆಯಿತು ನಮಗೂ. ಮಾಡ್ತಾಯಿದ್ರು, ಹೇಳ್ತಾಯಿದ್ದೆ ಇಷ್ಟಿಷ್ಟು ಹಾಕ್ರಿ ಅಂತ ಎಲ್ಲ ಹಾಕ್ತಾಯಿದ್ರು.
ಎಲ್ಲ ಮಸಾಲೆಗಳನ್ನ ತಂದಿಟ್ಟಿದ್ದೆ, ಏನೂ ಇಲ್ಲ. ಈರುಳ್ಳಿ ಮತ್ತು ಟೊಮೊಟೊ ಮೆಣಸಿನ್ಕಾಯಿ ಮಾತ್ರ ಹಚ್ಕೊಟ್ಟಿದ್ದೆ, ಇನ್ಯಾನು ಹಚ್ಚೋ ಅವಶ್ಯಕತೆ ಏನಿಲ್ಲ. ಸಿಂಪಲ್ಲಾಗಿ ಎಲ್ಲ ರೆಡಿ ಪ್ಯಾಕೆಟಲ್ಲೇ ತೊಗೊಂಬಂದು ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ರು.
ಯಾವತ್ತೂ ಹೋಗಿ ಅಡುಗೆ ಮುಂದೆ ಮಾಡಿದವರೆಲ್ಲ ಏನಿಲ್ಲ, ಹೇಳ್ತೀನಿ ಮಾಡಿಕೊಡ್ರಿ ಅಂದ್ರೂ ಇಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡು ಅಂತಾರೆ ಹಂಗೆ ಅವರು. ಅದಕ್ಕೆ ನನ್ನ ಮಗಳು, ಪಾಪ ನಾನು ಇದ್ದೀನಿ, ನಾನೆಲ್ಲ ಹೇಳ್ಕೊಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಅವಳು ಏನೇನೋ ಹೇಳ್ತಿದ್ಲು, ಅದನ್ನ ಹಾಕಿ ಇದನ್ನ ಹಾಕಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಏನೋ ಒಂದು ಖುಷಿ. ತುಂಬ ಹೋದ ವರ್ಷ ತುಂಬ ಚೆನ್ನಾಗಿತ್ತು ನ್ಯೂ ಇಯರ್ ಎಲ್ಲ, ಆಚೆ ಎಲ್ಲ ಬೆಂಕಿ ಹಾಕಿ ನಮ್ಮ ಮನೆಯವ್ರ ಅಣ್ಣನ ಮಕ್ಕಳೆಲ್ಲ ಬಂದಿದ್ದರು, ಚೆನ್ನಾಗಿತ್ತು. ಆಚೆ ಎಲ್ಲ ಬೆಂಕಿ ಹಾಕಿ ಮಾಡಿದರು. ಈ ಸತಿ ಅವರೆಲ್ಲ ಬರಲಿಲ್ಲ. ಸೊ ಸಿಂಪಲ್ಲಾಗಿ ಎಲ್ಲ ಮಾಡಿಕೊಂಡು ಮನೆಯಲ್ಲೇ ನಾವೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ನನ್ನ ಮಗಳು ಅವ್ರಿಗಿಂತ ಮುಂಚೆ ಇವಳೇ ರೆಡಿ, ಅವಳೆ ಸೌಟ್ ಇಟ್ಕೊಂಡು ನಾನು ಮಾಡ್ತೀನಿ ನಾನು. ನಮಗೆ ಭಯ ಗ್ಯಾಸ್ ಹತ್ರ ಹೋಗ್ಬಿಟ್ಟು ಎಣ್ಣೆನೋ ಏನೋ ಸಿಡಿದ್ರೆ ಆ ಥರ ಎಲ್ಲ ನಮಗೆ ಸಿಕ್ಕಾಪಟ್ಟೆ. ಅವಳಿಗೆ ಗೊತ್ತಿರಲ್ಲ, ಬೆಂಕಿ ಹತ್ರ ಎಲ್ಲ ಹೋಗ್ಬಿಡ್ತಾಳೆ, ಭಯ. ಮಕ್ಕಳನ್ನ ಯಾರೂ ಅಷ್ಟೇ ಸಿಲಿಂಡ್ರ್ ಹತ್ರ ಸ್ವಲ್ಪ ಹುಷಾರು ಎಣ್ಣೆ ಅಡುಗೆ ಮಾಡಬೇಕಾದ್ರೆ. ನಾನಂತೂ ಅವಳು ಫುಲ್ಲು ಇವರಿಬ್ಬರು ಅಡುಗೆ ಮಾಡೋದಿರಲಿ, ನನಗಂತೂ ಅವಳ ಮೇಲೆ ಇತ್ತು ಕಣ್ಣು. ನಮ್ಮ ಮನೆಯವ್ರು ಏನೂ ಆಗಲ್ಲ, ಸುಮ್ಮನೆ ಇರು, ಅವಳು ದೂರ ಇದ್ದಾಳೆ, ನೀನು ಯಾಕೆ ಅವಳು ಹೋಗಲ್ಲ ಅಂತ. ನನಗೆ ಭಯ ನೋಡಿ ಈ ಥರ ಹಿಂಗೆ ಅಂತ. ಅವಳಿಗೊಂದಿಷ್ಟು ಹೊಗೆ ಬಂದರೂ ಆಗೋದಿಲ್ಲ ಅದರಲ್ಲಿ. ನೋಡಿ ಇವರು ಎಣ್ಣೆ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು, ಅದು ಸೀದೆ ಹೋಯ್ತು, ಆ ಥರ ಮಾಡ್ತಾಯಿದ್ರು. ಆಮೇಲೆ ಎಲ್ಲ ಒಂದೇ ಸತಿ ಹಾಕ್ಬಿಟ್ರು. ಈರುಳ್ಳಿ ಫ್ರೈ ಆಗೋಕ್ಕೂ ಬಿಡಲಿಲ್ಲ, ಮೆಣಸಿನ್ಕಾಯಿ ಹಾಕಿದ್ಮೇಲೆ ಈರುಳ್ಳಿ ಹಾಕ್ಬಿಟ್ಟು ಒಂದೇ ಸಲ ಆ ಈರುಳ್ಳಿ ಫ್ರೈ ಆಗಲಿಲ್ಲ, ಟೊಮೊಟೊನೂ ಹಾಕ್ಬಿಟ್ಟು ಎಲ್ಲ ಒಂದೇ ಸತಿ ಮಿಕ್ಸ್ ಮಾಡಿಬಿಟ್ರು.
ನನಗೆ ನಗು ಬರ್ತಾಯಿತ್ತು ಅವ್ರು ಮಾಡೋದು ನೋಡಿ. ಅಲ್ಲ ರೀ, ಅದು ಈರುಳ್ಳಿ ಫ್ರೈ ಆಗೋದು ಬೇಡವಾ, ಹೌದಾ ಹಂಗೆ ಬೇರೆ ಆಗಬೇಕಾ ಅಂತೆಲ್ಲ ಏನೋ ಕೇಳ್ತಾಯಿದ್ರು. ಆಚೆ ಬೆಂಕಿ ಹಾಕ್ತೀನಿ ಅಲ್ಲಿ ಮಾಡೋಣ ಅಂತ ಎಲ್ಲ ಅಂದ್ಕೊಂಡಿದ್ರು. ನಾನು ಬೇಡ ಬೇಗ ಮಾಡ್ಕೊಂಬಿಡ್ರಿ ಅಂತ ಹೇಳ್ತಾಯಿದ್ದೆ. ಅಪ್ಪಂಗೂ ಮಗಳಿಗೂ ತುಂಬ ಕ್ರೇಜು, ಮಾಡೋಣ ಆ ಥರ ಮಾಡೋಣ ಪಾಪ, ಬೆಂಕಿ ಹಾಕೋಣ. ಹೋದ ವರ್ಷ ಎಲ್ಲ ನೋಡಿದ್ಲು ನಾವು ಮಾಡಿರೋದೆಲ್ಲ. ಸೊ ಅದು ವೀಡಿಯೋ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೋಡಿ ನೆನ್ಪಿಟ್ಕೊಂಡಿದ್ದಾಳೆ ಅವಳು, ಹೇಳ್ತಿರ್ತಾಳೆ ಹಿಂಗೆ ಮಾಡೋಣ ಅಂತ. ಆಲೇ 11:30 ಆಗಿತ್ತು ಅಂತೆ, 11:30ನೋ 10:30ನೋ ಆಗಿತ್ತು. ಫುಲ್ಲು ಕತ್ಲಿತ್ತು. ಚೆನ್ನಾಗಿರುತ್ತೆ ಆಚೆ ಔಟ್ ಸೈಡ್ ಮಾಡೋದೆಲ್ಲ. ಅವರೆಲ್ಲ ಏನೇನು ಹಾಕಿದ್ರು, ನಾನು ಒಳಗಡೆ ಹೋಗಿದ್ದೆ, TV ನೋಡ್ತಾ ಇದ್ದೆ, ಇವರೇ ಏನಾದರೂ ಮಾಡ್ತಾರೆ ನೋಡೋಣ ಹೆಂಗೆ ಮಾಡ್ತಾರೆ ಅಂತ. ಅಷ್ಟರಲ್ಲೆಲ್ಲ ಹಾಕ್ಬಿಟ್ಟು ಹೆಂಗೋ ಮಾಡಿದರು, ಚೆನ್ನಾಗಿತ್ತು ಟೇಸ್ಟು. ಇನ್ನೇನಿಲ್ಲ, ಎಲ್ಲ ಪೌಡ್ರು ಎಲ್ಲ ಏನೇನು ಬೇಕೋ ಎಲ್ಲ ಇಟ್ಟಿದ್ದೆ. ಸಿಂಪಲ್ಲಾಗಿ ಮಾಡಿದರು. ಚಿಕನ್ ಫ್ರೈ ಥರ ಮಾಡಿದರು, ಗ್ರೇವಿ ಮಾಡಿರಲಿಲ್ಲ, ಜಸ್ಟ್ ಚಿಕನ್ದು ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡಿದರು ಸಿಂಪಲಾಗಿ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಹಚ್ಚೋದು ಬಿಟ್ಟರೆ ಇನ್ನೇನು ಹಚ್ಚಿರಲಿಲ್ಲ. ಸಿಂಪಲಾಗಿತ್ತು, ಬೇಗ ರೆಡಿ ಆಯಿತು. ಟೇಸ್ಟು ತುಂಬ ಚೆನ್ನಾಗಿತ್ತು. ಅದಕ್ಕೆ ಚಪಾತಿ ಮಾಡಿಕೊಡು ಅಂತ ಹೇಳ್ತಿದ್ರು. ನನ್ನ ಮಗಳು ಚಪಾತಿ ಬೇಕು ಅಂತಂದು, ಅದಕ್ಕೆ ಅವರು ಆಯಿತು ಚಪಾತಿನೂ ಮಾಡು ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ಕೊಂಡು ತಿಂದರು. ಮಾಡಲಿಲ್ಲ ಅವರು, ನಾನೇ ಮಾಡಿಕೊಟ್ಟೆ ತಿಂದರು. ಇತ್ತು ಮಾರ್ನಿಂಗ್, ಇದು ನ್ಯೂ ಇಯರ್ ಜನವರಿ 1. ಕಾಯೆಲ್ಲ ಅಂದರೆ ಒಣಗಿದ್ದು ಎಲ್ಲ ಕಾಯೆಲ್ಲ ಕಿತ್ಬಿಟ್ಟು ಎಳ್ನೀರು ಕೀಳೋಣ ಅಂತ ಹೋಗಿದ್ರು. ಅವಾಗ ಕಾಯಿ ನೋಡಿ ಅವೆಲ್ಲ ಕೀಳ್ತಾಯಿದ್ರು. ಒಂದ್ಸಲಿ ಭಯ, ಮೊನ್ನೆ ಒಂದ್ಸಲಿ ಕೀಳೋಕೆ ಹೋಗ್ಬಿಟ್ಟು ಕಾಲ ಮೇಲೆ ಬಿದ್ದುಬಿಟ್ಟಿತ್ತು. ಆದರೂ ಭಯ, ಆದರೂ ಅವ್ರು ಬಿಡೋದಿಲ್ಲ. ನಮಗೆ ಒಂದ್ಸಲಿ ಬಿದ್ದಮೇಲೆ ಅಯ್ಯೋ ಇನ್ನೊಂದು ಸತಿ ಬೀಳುತ್ತೇನೋ ಅನ್ನೋ ಅದರಲ್ಲೇ ಇರ್ತೀವಿ. ಬಟ್ ಅವ್ರು ಹಂಗಲ್ಲ, ಅಯ್ಯೋ ಅವತ್ತೆಲ್ಲ ಬಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಬೀಳುತ್ತಾ, ದಿನಾನೂ ಬೀಳುತ್ತಾ ಅಂತ ಹೇಳ್ಬಿಟ್ಟು ಕಾಯೆಲ್ಲ ಕಿತ್ತಾಕಿ, ಇನ್ನೇನು ಹಬ್ಬ ಬೇರೆ ಹತ್ರ ಬರ್ತಿದೆಯಲ್ಲ, ಸಂಕ್ರಾಂತಿ ಹಬ್ಬಕ್ಕೆಲ್ಲ ಆಗುತ್ತೆ ಒಂದೇ ಸಲ ಅಂತ ಹೇಳ್ಬಿಟ್ಟು ಕಾಯೆಲ್ಲ ಕಿತ್ತಿಡ್ತಿದ್ರು. ಎಳನೀರು ಕಿತ್ತರು, ತುಂಬ ಚೆನ್ನಾಗಿತ್ತು ಎಳನೀರು. ಅಂದರೆ ತುಂಬ ಹೈಟ್ ಇರುತ್ತಲ್ಲ ಮರ, ಎಳನೀರು ಕಿತ್ತರೆ ಬಿದ್ದರೆ ಒಡೆದೋಗ್ಬಿಡುತ್ತೆ ಅಂತ ಜಾಸ್ತಿ ಎಳನೀರು ತುಂಬ ಹೈಟ್ ಇರೋ ಮರದಲ್ಲಿ ಕೀಳಲ್ಲ. ಮಳೆಗಾಲದಲ್ಲಿ ಏನೂ ಆಗಲ್ಲ, ಈ ಬೇಸಿಗೆಯಲ್ಲಿ ಫುಲ್ಲು ನೆಲ ಎಲ್ಲ ಡ್ರೈ ಆಗಿರುತ್ತಲ್ಲ, ಸೊ ಒಡೆದೋಗ್ಬಿಡುತ್ತೆ ಅಷ್ಟು ಹೈಟಿಂದ ಬೀಳೋ ಅಷ್ಟೊತ್ತಿಗೆ. ಆದರೂ ಕುಡಿಲೇಬೇಕು, ನೋಡೋಣ ಎಷ್ಟಿರುತ್ತೋ, ಯಾವುದಾದ್ರೂ ಒಂದಾದರೂ ಒಡೆದೋಗಲ್ಲ ಅಂತ ಹೇಳ್ಬಿಟ್ಟು ಕಿತ್ತರು. ಸ್ಟಾರ್ಟಿಂಗು ಅವ್ರು ಕಿತ್ತಿದ ತಕ್ಷಣವೇ ಅದು ಎರಡು ಹೋಳಾಗ್ಬಿಟ್ಟು ಒಡೆದೇ ಹೋಗ್ಬಿಡ್ತು. ಮತ್ತು ಇನ್ನೊಂದು ಎರಡು ನೋಡಿದ್ರು ಕಿತ್ತಿ, ಇನ್ನೊಂದು ಚೆನ್ನಾಗಿದೆ. ಒಂದು ಸ್ವಲ್ಪ ಸ್ವಲ್ಪ ಬೀಟ್ ಹೊಟ್ಕೊಂಡಿದ್ದವನ್ನೆಲ್ಲ ಏನೋ ಇದು ಮಾಡಿಕೊಂಡು ಕುಡಿದ್ರು. ಟೇಸ್ಟ್ ನೋಡಿ ಅಪ್ಪ ಮಗಳು ಕುಡಿದ್ರು. ಅಷ್ಟೊತ್ತಿಗೆ ನಾನು ತಿಂಡಿ ಮಾಡ್ತಾಯಿದ್ದೆ. ಇವತ್ತು ಹೊರಗಡೆ ಹೋಗೋ ಪ್ರೋಗ್ರಾಮ್ ಇತ್ತು. ಕಾಯೆಲ್ಲ ಎಟುಕ್ತಿದ್ದೋ ಕಾಯಿ ಕಿತ್ಬಿಟ್ರು. ಎಳನೀರು ಕೀಳೋಕ್ಕಾಗಲಿಲ್ಲ, ತುಂಬ ಹೈಟ್ ಇದೆ ಅಂತ ಹೇಳ್ಬಿಟ್ಟು ಮತ್ತು ಏಣಿ ತೊಗೊಂಬಂದು ಏಣಿ ಹಾಕ್ಸ್ಬಿಟ್ಟು ಮತ್ತು ಎಳನೀರೆಲ್ಲ ಕಿತ್ಕೊಂಡ್ರು.
ನನಗೆ ಹೇಳ್ತಾಯಿದ್ರು, ನೋಡು ಇದು ನೀರು ಅಲ್ಲಾಡುತ್ತಾ ಕಾಯ ಅಥವಾ ಎಳ್ನೀರಾ ಅಂತ ಹೇಳ್ಬಿಟ್ಟು, ಇದು ಕಾಯಾಗಿತ್ತು ಅಂತ ಹೇಳಿದ್ದೆ. ಅದಕ್ಕೆ ಅವರು ಹೌದಾ ಇದೊಂದು ಎಟ್ಕಲ ಅಂತ ಹೇಳ್ಬಿಟ್ಟು ಆವಾಗ ಏಣಿ ತೊಗೊಂಬಂದು ಏಣಿ ಹಾಕಿ ಹತ್ತಿ ಎಳ್ನೀರು ಕಿತ್ಕೊಂಡ್ರು. ನನ್ನ ಮಗಳು ನಾನು ಹೋಗ್ತೀನಿ ನಾನು ಹೋಗ್ತೀನಿ ನಾನು ತೊಗೊತೀನಿ, ನಮಗೆ ಭಯ ಈ ಕಾಯಿ ಕೀಳಬೇಕಾದ್ರೆ ಯಾವ ಸೈಡ್ ಬರುತ್ತೆ, ಎಲ್ಲಿಗೆ ಬರುತ್ತೆ, ಎಲ್ಲಿಗೆ ಬೀಳುತ್ತೆ ಅಂತಲೇ ಗೊತ್ತಿರಲ್ಲ, ಹೆಂಗೆ ಕಳಿಸೋದು ಅಂತ. ಅವಳಂತೂ ಇರ್ತಾನೆ ಇರಲಿಲ್ಲ. ನಾನು ಎತ್ಕೊಂಬಂದು ಹಾಕ್ತೀನಿ ಅಂತ ಈ ಕಡೆ ಹಂಗೂ ಸೈಡಿಗೆಲ್ಲ ತೆಗ್ದು ಹಾಕಿದ್ರು. ಅವಳು ತೊಗೊಂಬಂದು ಎಲ್ಲ ಹಾಕ್ತಾಯಿದ್ಲು. ನೋಡಿ ಹೆಂಗೆಲ್ಲ ಅವತಾರ ಮಾಡಿರ್ತಾಳೆ ಅಂದರೆ ಫುಲ್ಲು ತುಂಬ ತೀಟೆ ಅಂದರೆ ತೀಟೆ ನನ್ನ ಮಗಳು. ಅದ್ರ ಜೊತೆಗೆ ನನ್ನ ಗಂಡನೂ ಅವಳಿಗೆ ಏನೇ ಮಾಡು ಅಂದರೆ ಸಪೋರ್ಟ್ ಮಾಡಿ, ಏ ಬಿಡಮ್ಮ ಮಾಡಮ್ಮ ಅನ್ನೋದು, ಏ ಬಿಡೇ ಹೋಗಲಿ ಅಂತ ನನಗೆ ಅನ್ನೋದು, ಮಕ್ಕಳಲ್ವಾ ಅಂತ. ಅದೆಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿ ಇವತ್ತು ಹೊರ್ಗಡೆ ಹೋಗ್ತಾಯಿದ್ದೀವಿ. ಹೊರ್ಗಡೆ ಎಲ್ಲಿಗೆ ಅಂತ ಮುಂದೆ ಹೇಳ್ತೀನಿ ಬನ್ನಿ. ಇವತ್ತು ಮೆಟ್ರೋದಲ್ಲಿ ಹೋಗೋಣ. ಮೆಟ್ರೋದಲ್ಲಿ ಬೆಳಗ್ಗೆನೇ ಹೋದರೆ ತುಂಬ ರಶ್ ಇರುತ್ತೆ ಅಂತ ಆಲ್ಮೋಸ್ಟ್ ಅಲ್ಲೇ 12 ಗಂಟೆ ಆಗಿತ್ತು ಅನಿಸುತ್ತೆ, 12, 12:30 ಆಗಿತ್ತು ಅನಿಸುತ್ತೆ ಅವಾಗ ಹೋಗಿದ್ದು. ಅವಾಗ ಪರವಾಗಿರಲಿಲ್ಲ. ಮಾಧವಾರ ಸ್ಟೇಷನಿಂದ ಹೋಗಿದ್ದು. ಮಾಧವಾರದಲ್ಲಿ ಅಷ್ಟೊಂದೇನು ರಶ್ ಇರಲಿಲ್ಲ. ನನ್ನ ಮಗಳು ಮುಂಚೆ ಎಲ್ಲ ಓಡಾಡಿದ್ದಾಳೆ, ಅಷ್ಟೊಂದು ಅವಳಿಗಿನ್ನೂ 2 ವರ್ಷ ಅವಾಗ ಕರ್ಕೊಂಡೋಗಿದ್ದು ಅನಿಸುತ್ತೆ. ಅಷ್ಟೊಂದು ಐಡಿಯಾ ಇರಲಿಲ್ಲ ಅವಳಿಗೆ ಮೆಟ್ರೋ ಹೇಗೆ ಏನು ಅಂತೆಲ್ಲ. ನೋಡಿದ್ಲು ಪಾಪ, ಕರ್ಕೊಂಬಂದಿದ್ದೀವಿ, ಓಡಾಡಿದ್ದೀವಿ ಅವಾಗ. ಅದಾದಮೇಲೆ ಏನು ಜಾಸ್ತಿ ಮೆಟ್ರೋದಲ್ಲಿ ಅವಳನ್ನೇನು ಕರ್ಕೊಂಡು ಹೋಗಿರಲಿಲ್ಲ. ನಾನು ಒಬ್ಬಳೇ ಇದ್ದರೆ ಅವಳನ್ನಂತೂ ಮೆಟ್ರೋದಲ್ಲೆಲ್ಲ ಜಾಸ್ತಿ ಕರ್ಕೊಂಡು ಹೋಗೋದೇ ಇಲ್ಲ. ಎಲ್ಲ ಹೊಸ್ದಾಗಿರೋದು ಇಲ್ಲಿ ಮಾಧವಾರ ಅಲ್ಲಿಂದ ಒಂದು 3 ಇದು ಆಗಿರೋದ್ರಿಂದ ಮಾಧವಾರದಿಂದ ಯಾವತ್ತೂ ಹೋಗಿರಲಿಲ್ಲ. ನನ್ನ ಮಗಳು ನೋಡಿ ಮುಂಚೆಗೆ ನಾನೇ ಹೋಗ್ತೀನಿ ಅಂತ ಹೋಗ್ಬಿಡ್ತಾಳೆ. ಅವಳೆಲ್ಲೂ ನೋಡೇ ಇರಲ್ಲ, ಬಟ್ ನಾನು ನೋಡಿದ್ದೀನಿ ಮಾಡ್ತೀನಿ ಅನ್ನೋ ಥರ. ಈಗಿನ ಮಕ್ಕಳು ಹೆಂಗೆ ಅಂದರೆ ಫೋನಲ್ಲಿ ನೋಡಿರ್ತಾರಲ್ಲ, ಏಯ್ ನಾನು ನೋಡಿದ್ದೀನಿ ನಾನು ಮಾಡಬಲ್ಲೆ, ಆ ಥರ ಮೈಂಡ್ ಸೆಟ್ ಇರುತ್ತೆ ಅವರಿಗೆ. ಅವಳಿಗೆ ಭಯನೇ ಇರಲಿಲ್ಲ. ಒಬ್ಬೊಬ್ಬರು ದೊಡ್ಡವರು ತುಂಬ ಹೆದ್ರುಕೊಂತಾರೆ ಲಿಫ್ಟಲ್ಲಿ ಬರೋದಕ್ಕೆ, ಈ ಥರ ಇದರಲ್ಲೆಲ್ಲ ಬರೋದಕ್ಕೆ. ಇವಳಿಗೆ ಮಾತ್ರ ಭಯನೇ ಆಗಲಿಲ್ಲ. ಫುಲ್ಲು ಅವಳೇ ಮುಂಚೆಗೆ ಹೋಗಿ ಧೈರ್ಯವಾಗಿ ನಿಂತ್ಕೊಂಡು, ಅಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ಭಯ, ಈಗ ಮೆಟ್ರೋ ಬಂದುಬಿಡುತ್ತೆ ಸಡನ್ನಾಗಿ ಓಡ್ಬಿಡ್ತಾಳೆ, ಕೈ ಹಿಡ್ಕೊಬೇಕು ಭಯ ಆಗುತ್ತೆ. ಅವ್ರು ಹಂಗೂ ಹೇಳ್ತಾಯಿದ್ರು, ಮಕ್ಕಳು ಕೈ ಹಿಡ್ಕೊಳ್ಳಿ ಓಡ್ಬಿಟ್ಟವಳು ಅಂತ ಎಲ್ಲ ಹೇಳ್ತಾಯಿದ್ರು. ನನಗೆ ಭಯ, ನಮ್ಮ ಮನೆಯವ್ರಿಗೆ ಏನು ಮಾಡಲ್ಲ ಅವಳು, ಏನೂ ಆಗಲ್ಲ ಅಂತಾರೆ. ಸಡನ್ನಾಗಿ ಓಡೋಗ್ಬಿಟ್ರೆ ಏನು ಮಾಡೋದು ಅಲ್ವಾ, ಅದಕ್ಕೆ ಇಟ್ಕೊಳ್ಳಿ ಅಂತ ಅವರು ಹೇಳ್ತಾಯಿದ್ರು. ನಾವು ಇಟ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ವಿ. ಅವಳು ಆದರೂ ಬಿಡ್ತಿರ್ಲಿಲ್ಲ, ನಾನೇ ಇಟ್ಕೊಬೇಕು, ನಾನೇ ನಿಂತ್ಕೊತೀನಿ, ನಾನು ಒಬ್ಬಳೇ ಬರ್ತೀನಿ ಅಂತ ಅವಳು ಹೇಳ್ಕೊಂಡು ಹೋಗ್ತಾನೆ ಇರ್ತಾಳೆ. ಹೊಸ ವರ್ಷ ಆಗಿರೋದ್ರಿಂದ ನಮ್ಮ ಮನೆಯವ್ರಿಗೆ ಅವತ್ತು ಕಂಪ್ನೀಲಿ ರಜೆ ಇತ್ತು. ಸೊ ಹೊರಗಡೆ ಹೋಗ್ತಾಯಿದ್ವಿ ಅವತ್ತು.
ಎಲ್ರಿಗೂ ರಜೆ ಕೊಟ್ಟಿದ್ದಾರೇನೋ ಅಂದ್ಕೊಂಡೆ, ಇಲ್ಲ, ನ್ಯೂ ಇಯರಿಗೆ ಸ್ವಲ್ಪ ಕಂಪ್ನಿಗಳಲ್ಲಿ ಮಾತ್ರ ರಜೆ ಸಿಗುತ್ತೆ, ಎಲ್ಲ ಕಂಪ್ನಿಲೂ ರಜೆ ಕೊಡಲ್ಲ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಹಂಗೂ ಹೋಗೋದು ಬೇಡ, ಇವತ್ತು ತುಂಬ ರಶ್ ಇರುತ್ತೆ ಎಲ್ಲ ಕಡೆ ಅಂದ್ಕೊಂಡಿದ್ವಿ. ಆದರೆ ರಶ್ ಇದ್ದೇ ಇತ್ತು. ಕಾಮನ್ ಆಲ್ಮೋಸ್ಟು ಎಲ್ಲ ಅದು ಯಾವುದೂ ರಜೆ ಕೊಟ್ಟಿಲ್ವಲ್ಲ, ಅಷ್ಟೊಂದು ರಶ್ ಇರಲ್ಲ ಅಂದ್ಕೊಂಡ್ವಿ. ಬಟ್ ಆದರೂ ಸುತ್ತಮುತ್ತ ಜನ, ಇವತ್ತು ಜನವರಿ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ತುಂಬ ಜನ, ತುಂಬ ರಶ್ ಅಂದರೆ ರಶ್ ಇತ್ತು. ಆ ರೇಂಜಿಗೆ ಜನ ಇದ್ದರು. ಹಿಂಗೆ ಓಡಿ ಬರ್ತಾಳೋ ಅಂತ ನೋಡಿ, ಆಲೇ ಹೋಗಿ ಅವಳು ಅಲ್ಲೇ ಮುಂಚೆ ನಿಂತ್ಕೊಂಡ್ರು, ಮತ್ತೆ ಅವರಪ್ಪ ಹೋದರು. ಮೆಟ್ರೋ ಬಂತು. ಆ ಕಡೆಯಿಂದ ಬರೋವೆಲ್ಲ ಫುಲ್ಲು ಮಾಧವರಕ್ಕೆ ಫುಲ್ ಖಾಲಿ ಬರ್ತವೆ, ಯಾರು ಜನ ಇರಲ್ಲ, ಎಲ್ಲೋ ಒಬ್ಬರೋ ಇಬ್ಬರೋ ಇರ್ತಾರೆ. ಅದು ಮೆಟ್ರೋ ಬಂದು ಸ್ಟಾಪ್ ಆಗಿದ ತಕ್ಷಣ ಎಲ್ಲರೂ ಇಳಿದ್ರು ಅಂದಮೇಲೆ ಈ ಕ್ಲೀನಿಂಗ್ ಮಾಡೋರು ನೋಡಿ ಎಷ್ಟು ಬೇಗ ಬಂದ್ಬಿಡ್ತಾರೆ, ಅಲ್ಲೇ ರೆಡಿಯಾಗಿರ್ತಾರೆ. ಆ ಸ್ಟಾಪಾಗಿ ಎಲ್ಲರೂ ಮೂವ್ ಆಯ್ತಿದಂದೆ ಬೇಗ ಬಂದು ಎಲ್ಲರೂ ಕ್ಲೀನ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಎಲ್ಲ ಮೆಟ್ರೋ ಗಾಡಿಗಳು ಅಷ್ಟೇ ಬಂದು ಡೆಡ್ ಎಂಡಲ್ಲಿ ಕ್ಲೀನಿಂಗ್ ನಡೀತಾನೆ ಇರುತ್ತೆ ಪ್ರೋಸೆಸ್ಸು. ಫಸ್ಟು ಸ್ಟ್ಯಾಂಡಿಂದ ಹತ್ತಿ ಫುಲ್ ಎಂಡ್ವರೆಗೂ ಒಂದು ಸತಿ ಇದು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬಂತು ನಾವು ನೋಡಿ ತುಂಬ ಫುಲ್ಲು ಕಮ್ಮಿ ಇತ್ತು. ನಾವು ಹತ್ತಿದಾಗ ಯಾರೂ ಆಲ್ಮೋಸ್ಟ್ ಜಾಸ್ತಿ ಜನ ಇರಲಿಲ್ಲ, ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಜನ ಇದ್ದರು. ನಾವು ಇಳಿಯೋ ಅಷ್ಟರಲ್ಲಿ ಎಷ್ಟು ಕ್ಯೂ ನಿಂತ್ಕೊಂಡ್ರು ಅಷ್ಟು ರೇಂಜಿಗಿತ್ತು. ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಓರಿಯನ್ ಮಾಲಿಗೆ ಬಂದಿದ್ದೀವಿ. ತುಂಬ ದಿನ ಆಗಿತ್ತು ಆಲೇ ಬಂದು. ನನ್ನ ಮಗಳು ಕರ್ಕೊಂಡು ನಾವು ಓರಿಯನ್ ಮಾಲಿಗೆ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮು ಅವಳನ್ನ ಕರ್ಕೊಂಡು ಬಂದಿರೋದು. ಬಟ್ ಆದರೂ ಅವಳು ಹಿಂಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಹೊರಗಡೆ ಮಾಲ್ಗಳಲ್ಲಿ ಹೇಗೆ ಅವಳು ಇಷ್ಟು ಇರ್ತಾಳೆ ಅಂತ ಒಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಎಲ್ಲ ಕಡೆ ಹೋದಾಗಲೂ ಒಂದೇ ಥರ ಇದ್ದೇ ಇರುತ್ತೆ, ಅಲ್ಲಿ ಇಲ್ಲಿ ಅಂತ ಏನಿಲ್ಲ. ಓರಿಯನ್ ಮಾಲಲ್ಲೂ ಹಂಗೆ ಸೇಮು. ಅವಳಿಗೇನು ಅಂದರೆ ಇದೆಲ್ಲ ಹೊಸದು ಈ ಥರ ಎಲ್ಲ ಆಲ್ಮೋಸ್ಟು. ಅಂದರೆ ಹೇಗೆ ಅಂದರೆ ಯಾರಾದರೂ ಚೆಕ್ ಮಾಡಬೇಕಾದ್ರೆ ನನ್ನನ್ನು ಚೆಕ್ ಮಾಡಲ್ವಾ, ನಾನು ನೋಡ್ತೀನಿ ಆ ಥರ, ನಾನು ಮಾಡಲ್ವಾ, ನಾನು ಮಾಡಿ ಆ ಥರ ಎಲ್ಲ ಅವಳು ಅಲ್ಲೇ ಕೇಳ್ತಾ ಇದ್ಲು. ನೋಡಿ ಫುಲ್ಲು ರಶ್ ಇತ್ತು, ಅಷ್ಟೊಂದು ರಶ್ ಇರಲಿಲ್ಲ. ಆಮೇಲೆ ಆಮೇಲೆ ತುಂಬ ಜನ ಹೋದರು. ಕ್ರಿಸ್ಮಸ್ಗೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಓರಿಯನ್ ಮಾಲಲ್ಲಿ. ಬಿಗ್ ಆಫರ್ ಎಲ್ಲ ಅಂಗಡಿಗಳಲ್ಲೂ ಸೇಲ್ ಸೇಲ್ ಆಫರ್, ಯಾವ ಅಂಗಡಿಯಲ್ಲಿ ನೋಡಿದ್ರು ಸೇಲ್ ಇತ್ತು. ಏನು ಸೇಲ್ ಅಂದರೆ ಅವ್ರೇನು ಕಮ್ಮಿ ಹಾಕ್ಕೊಡಲ್ಲ, ಎಲ್ಲದನ್ನು ಹಾಕಿರೋ ಬಜೆಟಲ್ಲಿ ಕಮ್ಮಿ ಹಾಕ್ಕೊಡ್ತಾರೆ. ನೋಡಿ ಕ್ರಿಸ್ಮಸ್ಗೆ ಎಷ್ಟು ಚೆನ್ನಾಗೆಲ್ಲ ರೆಡಿ ಮಾಡಿದರು ಓರಿಯನ್ ಮಾಲಲ್ಲಿ. ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದರು. ನಮ್ಮನೆಯವರು ನಿಂತ್ಕೊಂಡ್ರು, ನಾವು ನಿಂತ್ಕೊಂಡು ಒಂದೆರಡು ಫೋಟೋ ತೆಗೆಸ್ಕೊಂಡು ಬಂದ್ವಿ. ಯಾಕಂದರೆ ವೆಯ್ಟ್ ಮಾಡ್ತಿರ್ತಾರೆ, ನಾವು ಸುಮ್ಮನೆ ಅದರಲ್ಲೇ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಇನ್ನೊಬ್ಬರು ಅಲ್ಲಿ ನಿಂತ್ಕೊಂಡು ನೋಡ್ತಿರ್ತಾರೆ, ಯಾಕಂದರೆ ನಮಗೂ ಸ್ವಲ್ಪ ಜಾಗ ಬಿಟ್ಟರೆ ನಾವು ತೊಗೋಬೇಕು ಅನ್ನಂಗೂ ಇರ್ತಾರೆ ಪಾಪ. ಎರಡು ಕ್ಲಿಪ್ ತೊಗೊಂಡು ಬಂದ್ವಿ. ಬನ್ನಿ ನೋಡಿ ನ್ಯೂ ಇಯರ್ ಔಟ್ಫಿಟ್ ಪಲ್ಲವಿಗೆ ಸ್ವಲ್ಪ ಬಟ್ಟೆ ತೊಗೊಳ್ಳೋಣ. ಅವಳು ತುಂಬ ಫ್ರಾಕು ಆ ಥರ ಎಲ್ಲ ಏನೂ ಆಗ್ತಾಯಿಲ್ಲ ಈ ನಡುವೆ. ತುಂಬ ಸಾಫ್ಟಲ್ಲಿರೋ ಬಟ್ಟೆ ಎಲ್ಲ ಕೇಳ್ತಾಳೆ, ನಂಗೆ ತುಂಬ ಸಾಫ್ಟಲ್ಲಿರಬೇಕು ಅಂತ ಹೇಳಿ. ಅವರಪ್ಪ ಆಲ್ರೆಡಿ ಅವ್ರಿಗೆ ತೊಗೊಂಬಂದಿದ್ರು, ಮತ್ತೆ ಇನ್ನೊಂದ್ಸಲ ಮತ್ತೆ ಬಂದು ಈಗ ಈ ವೆದರಿಗೆ ನೋಡಿ ಎಷ್ಟು ತುಂಬ ಚೆನ್ನಾಗಿತ್ತು ಅವಳಿಗೆ. ಅಂದರೆ ಅವಳಿಗೆ ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ದು ಈ ಥರದ ಪಲ್ಲವಿ ಹತ್ರ ಮುಂಚೆಗೆ ಇತ್ತು, ಅದನ್ನೇ ನೋಡ್ತಾಯಿದ್ವಿ. ಅವಳು ಹೇಳ್ತಾ ಇದ್ಲು ಮುಂಚೆಗೆ ಅದನ್ನ ನೋಡಿದ ತಕ್ಷಣ, ನನ್ನ ಹತ್ರ ಇದೆ ಆ ಥರದ್ದು, ನನ್ನ ಹತ್ರ ಇದೆ ಪಪ್ಪ ಅಂತ ಹೇಳ್ತಾಯಿದ್ಲು. ಜಾಕೆಟ್ ಎಲ್ಲ ತುಂಬ ಚೆನ್ನಾಗಿತ್ತು, ಸ್ವೆಟರು ಈ ವಿಂಟರ್ ಇದಕ್ಕೆಲ್ಲ ಮಕ್ಕಳಿಗೆ. ಅಲ್ಲದು ಹೆಂಗೆ ಕಾಣಿಸ್ಬಿಡ್ತು ನನ್ನ ಮಗಳಿಗೆ, ಶೂ ಸ್ಲಿಪ್ಪರ್ ಸಿಕ್ಬಿಡ್ತು. ಅವಳಿಗೆ ತುಂಬ ಆಸೆ ಶೂ ಮತ್ತು ಸ್ಲಿಪ್ಪರ್ ಕಲೆಕ್ಷನ್ ಮಾಡಬೇಕು ಅಂದರೆ. ಮನೇಲಿ ತುಂಬ ಇದ್ರೂ ಅವಳು ಅಂದ್ಕೊಂಡಿದ್ದೇ ಸ್ಲಿಪ್ಪರ್ ಹಾಕೊಬೇಕು, ನಾವು ಹೇಳಿದ್ದು ಅವಳು ಹಾಕೊಳ್ಳೋದೇ ಇಲ್ಲ. ಇಲ್ಲೂ ಬಂದ್ಲು, ಚಪ್ಪಲಿ ಹುಡ್ಕಿದ್ಲು, ಕ್ರಾಕ್ಸ್ ನೋಡಿದ್ರು, ಅದು ಅವಳಿಗೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೇನೋ, ಅದು ಅವಳಿಗೂ ಚೆನ್ನಾಗಿ ಇಷ್ಟ ಆಯಿತು. ನೋಡಿ ಇದು ಚೆನ್ನಾಗೂ ಕಾಣಿಸ್ತಾಯಿತ್ತು ಕ್ರಾಕಲ್ಲಿ. ಬಟ್ ಅವಳಿಗೆ ಅದು ದೊಡ್ಡ ಸೈಜ್ ಆಗಿದೆ, ಅವಳ ಸೈಜ್ ಇರಲಿಲ್ಲ, ಹಾಕಿ ನೋಡಿದ್ವಿ. ಬಟ್ ಬೇರೆ ತೊಗೊಂಡ್ರೆ ಅವಳು ಇಲ್ಲ ನನಗೆ ಬೇಡ, ನನಗೆ ಅದೇ ಬೇಕು ಅಂದು ಹಾಕ್ಬಿಟ್ಟು ತೋರಿಸಿದ್ವಿ. ನೋಡು ನಿನ್ಗೆ ಇದಾಗಲ್ಲ, ಬೇರೆ ತಗೋ ಅಂತ ಹೇಳ್ಬಿಟ್ಟು. ನಾನು ಶೂ ನೋಡೋಕ್ಕೆ ನಮ್ಮ ಮನೆಯವರು ಆ ಥರ ಎಲ್ಲ ಬೇಡ ಅಂತ ಅವರು, ನನ್ನ ಮಗಳು ನಾವು ಹೇಳಿದ್ದಕ್ಕೆ ಅವಳು ಕೇಳ್ತಾನೆ ಇರಲಿಲ್ಲ. ಅವಳಿಗಿಷ್ಟ ಬಂದಿದ್ದೊಂದು ತೊಗೊಂಡ್ಬಿಟ್ಟು ಹಾಕೊಂಡು ನೋಡಿಕೊಂಡು ಬರ್ತಾಯಿದ್ಲು. ಶೂ ಕೇಳಿದ್ರೆ ಸಾಕ್ಸು ಕೊಡಿಸ್ತೀರಾ ಅಂತ ಅವಳೇ ಕೇಳೋಳು, ಹಂಗಿದ್ಲು. ಅಲ್ಲಿ ನೋಡಿ ನೋಡಿ ಪಾಪ ಆಗಿತ್ತು, ಬಟ್ ಲೂಸ್ ಇತ್ತು. ಅವಳು ನಡಿಬೇಕಾದ್ರೆ ಅದು ಸ್ಲಿಪ್ಪರು ಹಿಂದೆ ಬಿಚ್ಕೊಂಡು ಹೋಗ್ಬಿಡ್ತಿತ್ತು, ಅದಕ್ಕೆ ಬೇಡ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಏನೋ ಗೊತ್ತಿಲ್ಲ, ನಾವೊಂದು ನೋಡ್ತಾಯಿದ್ರೆ ಅವಳಂತೂ ಫುಲ್ಲು ನೋಡಿಕೊಂಡು ಒಂದು ರೌಂಡು ಏನೇ ಆಗಲಿ ಈಗ ನಾವು ಹೆಂಗೆ ತೊಗೊಬೇಕಾದ್ರೆ ನೋಡ್ಕೊಂಬರ್ತೀವೋ ಅವಳು ಹಂಗೆ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ. ನಾವು ತೋರಿಸಿದ್ರೆ ಅದು ಚೆನ್ನಾಗಿಲ್ಲ, ಅದು ತಗೋ ನಂಗೆ ಅದು ಬೇಕು, ಇದು ತುಂಬ ಚೆನ್ನಾಗಿದೆ, ಚೆನ್ನಾಗೈತಲ್ವ ಪಲ್ಲವಿ ಅಂತ ಅವರಪ್ಪ ತೋರಿಸಿದ್ರೆ, ಪಪ್ಪ ಅದು ಚೆನ್ನಾಗಿಲ್ಲ ಬೇರೆ ತಗೊಳ್ಳಿ, ನಂಗೆ ಇದಿಷ್ಟ ಆಯಿತು ಅಂತ ಹೇಳ್ತಾಳೆ ಅವಳೇನೆ. ನೋಡಿ ಶೂ ನೋಡ್ತಾಯಿದ್ಲು. ಅವಳ ಸೈಜ್ ಕಮ್ಮಿ ಇತ್ತು ಸ್ವಲ್ಪ, ಅವಳ ಸೈಜಲ್ಲಿ ಇರಲಿಲ್ಲ, ಸ್ವಲ್ಪ ದೊಡ್ಡದಿತ್ತು, ಇಲ್ಲ ಇವಳಿಗಿಂತ ಸ್ವಲ್ಪ ಚಿಕ್ಕದಿತ್ತು, ಆ ಥರ ಇತ್ತು ಶೂಸು ಮತ್ತು ಸ್ಲಿಪ್ಪರು. ಈ ಥರದ್ರಲ್ಲಿ ಒಂದೆರಡಿತ್ತು. ನಾವು ಇದನ್ನ ನೋಡೋ ಅಷ್ಟೊತ್ತಿಗೆ ಅವಳಿಗೆ ಸೈಜ್ ಆಗುತ್ತಾ ಅಂತ ನೋಡೋ ಅಷ್ಟರಲ್ಲಿ ಅಲ್ಲಿರೋವನು ತೊಗೊಂಡೋಗ್ಬಿಟ್ರು. ತುಂಬ ಚೆನ್ನಾಗಿ ಕಾಣ್ತಿತ್ತು ಇದು ಶೂಸು. ಇದನ್ನು ಅವಳು ತೊಗೊಳ್ಳೋವರೆಗೂ ಬಿಡಲಿಲ್ಲ, ಹಾಕ್ಕೊಂಡ್ಳು. ಎಲ್ಲ ಕಿತ್ತಾಕ್ಬಿಟ್ಟು ಹಾಕೊಬೇಕು ಅವಳು, ಏನೇ ಹಾಕೊಬೇಕು ಅಂದ್ರೆ ಅದನ್ನು ಹಂಗೆ ಹಾಕ್ಕೊಳ್ಳೋಂಗಿಲ್ಲ. ಬಿಲ್ ಆಗಲಿ ಬಿಡಲಿ ಅವಳಿಗೇನು ಗೊತ್ತು, ನಾನು ಹಾಕ್ಕೊಬೇಕು ಅಂದಮೇಲೆ ನೀಟಾಗಿ ಹಾಕ್ಕೊಬೇಕು. ಹಾಕ್ಕೊಂಡ್ಳು, ಹಾಕ್ಕೊಂಬಿಟ್ಟು ಹೊರಟ್ಲು. ಚಿನ್ನಮ್ಮ ಇನ್ನು ಹಳೆ ಸ್ಲಿಪ್ಪರ್ ಏನು ಮಾಡೋದು, ಅವ್ನು ಬಿಸಾಕ್ರಿ ಅಂತ ಹೇಳ್ತಾ ಇದ್ಲು. ಅದನ್ನೇ ನಗು ಬರ್ತಾಯಿತ್ತು. ಈಗಲೇ ನೋಡಪ್ಪ ನಿನ್ನ ಹೊಸ ಬಂದಿದ್ದ ತಕ್ಷಣ ಹಳೆ ಅವು ಬೇಡ, ಅವು ಬಿಸಾಕ್ಬಿಟ್ಟು ಬನ್ನಿರಿ ಅಂತ ಅವಳು ಕರ್ಕೊಂಡು ಹೋಗ್ತಾಯಿದ್ಲು. ಬೇಡ ಚಿನ್ನಿ, ಇವನ್ನ ಬಿಲ್ ಮಾಡಿಸ್ಕೊಳ್ಳೋಣ, ಆಮೇಲೆ ಹಾಕ್ಕೊಳ್ಳೋಣ, ಈಗ ಅವನ್ನ ಹಾಕೋ ಅಂತ ಹೇಳ್ಬಿಟ್ಟು ಅವರಪ್ಪ ಹೇಳ್ತಾಯಿದ್ರು. ಅವರಪ್ಪ ಇದ್ದರೆ ನನ್ನ ಸವಸಕ್ಕೆ ನೋಡಿ ಬರಲ್ಲ, ನನ್ನೇನು ಅಷ್ಟೊಂದು ಅಯ್ಯೋ ಅನ್ಸಲ್ಲ. ಅವ್ರ ಅಪ್ಪನೇ ಹಿಡಿತಾಳೆ ಜಾಸ್ತಿ, ಪಪ್ಪ ಹಂಗೆ ಮಾಡು ಪಪ್ಪ ಪಪ್ಪ ಅಂತ. ನನ್ನ ಹತ್ರ ಏನು ಅಷ್ಟೊಂದು ಇದು ಮಾಡಲ್ಲ. ಸೈಜ್ ನೋಡಿಬಿಟ್ಟು ಅದನ್ನು ತೊಗೊಂಡು ಅವಳು ಬಿಲ್ ಮಾಡ್ಸೋಕ್ಕೂ ಬಿಡಿ, ಎಲ್ಲ ಕಿತ್ತಾಕೋಕ್ಕೆ ಟ್ರೈ ಮಾಡ್ತಿದ್ಲು, ಹಾಕೊತೀನಿ ನಾನು ಈಗಲೇ ಅಂತ ಹೇಳ್ಬಿಟ್ಟು.
ಅವಳೇನಾದರೂ ತೊಗೊಳ್ಳಿ, ಅದನ್ನು ಅವಾಗ ಹಾಕೊಂಬಿಡ್ಬೇಕು. ಸ್ಪೆಷಲಿ ಅವಳಿಗೆ ತುಂಬ ಸ್ಲಿಪ್ಪರು, ಶೂಸ್ ಕಲೆಕ್ಷನ್ ತುಂಬ ಆಸೆ ಅವಳಿಗೆ. ಎಲ್ಲೋದ್ರೂ ಅವಳು ಎಲ್ಲಾದರೂ ಸ್ಲಿಪ್ಪರು ಶೂ ಕಾಣ್ತು ಅಂದರೆ ಅವಳು ಆಸೆ ಪಡ್ತಾಳೆ, ನನಗೆ ಬೇಕು ಬೇಕು ಅಂತ. ಎಲ್ಲೋ ಒಂದೊಂದು ಸತಿ ಬೇಡ ನನಗೆ, ನನ್ನ ಹತ್ರ ಇದೆ ಈ ಥರ ಅಂತ ಹೇಳೋದು. ಅವಳೇ ಹೋಗ್ತಿದ್ಲು, ನಾನೇ ಬಿಲ್ ಮಾಡಿಸ್ಕೊಂಬರ್ತೀನಿ ಅಂತ. ಅವಳಿಗೆ ಹಂಗೂ ಸಮಾಧಾನ ಇಲ್ಲ. ಅದು ಕ್ರ್ಯಾಕ್ಸ್ ನೋಡಿದ್ಲಲ್ಲ, ಅದೇ ತುಂಬ ಇಷ್ಟ ಆಗ್ಬಿಟ್ಟಿತ್ತು. ಅವಳು ಅದನ್ನು ತೊಗೊಬೇಕು ಅಂತ ಭಾರಿ ಆಸೆ ಪಡ್ತಿದ್ಲು. ಬಟ್ ಅದು ಸೈಜ್ ಆಗಲ್ಲ, ಸುಮ್ಮನೆ ದೊಡ್ಡ ಸೈಜ್ ತೊಗೊಂಡು ಸುಮ್ಮನೆ ಮಡಿಕೊಂಡು ಏನು ಪ್ರಯೋಜನ ಅಂತ ಹೇಳ್ಬಿಟ್ಟು ನಾವೇ ಬೇಡ ಬಾ, ಇನ್ನು ಮುಂದೆ ಐತೆ ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ವಿ. ಸಾಕ್ಸ್ ತೊಗೊಳಲ್ವಾ ಪಪ್ಪ, ಸಾಕ್ಸ್ ಬೇಡವಾ ಅಂತ ಕೇಳ್ತಿದ್ಲ ಅವಳೇನೆ. ಬೇಡ ಮನೇಲಿದೆ ಅಂತ ನಾನು ಹೇಳಿ ಕರ್ಕೊಂಬಂದೆ. ಅವಳಿಗೆ ಫ್ರಾಕ್ ಎಲ್ಲ ನೋಡ್ತಾಯಿದ್ದೆ, ತುಂಬ ಸಾಫ್ಟಲ್ಲಿ ನೋಡ್ತಾಯಿದ್ದೆ, ಕಾಟನಲ್ಲಿ ಇಲ್ಲ. ಅವಳು ನಾರ್ಮಲ್ ಫ್ರಾಕ್ ಎಲ್ಲ ಹಾಕೋದೇ ಬಿಟ್ಬಿಟ್ಟಿದ್ದಾಳೆ, ರೇರು. ಹಾಕೋಬೇಕು ಅಂದರೆ ಎಲ್ಲಾದರೂ ಫಂಕ್ಷನ್ಗೆ ಹೋಗ್ತೀವಿ ಅಂದಾಗ ಮಾತ್ರ ಹಾಕ್ಕೊತಾಳೆ, ಆಮೇಲೆ ಮತ್ತೆ ಹಾಕೊಳ್ಳೋದೇ ಇಲ್ಲ ಅವನ್ನೆಲ್ಲ. ಮನೆ ಹತ್ರ ಎಲ್ಲ ಸಾಫ್ಟ್ ಸಾಫ್ಟ್ ರೂಢಿಯಾಗಿ ಆ ಥರ ಬಟ್ಟೆ ಅವಳು ಹಾಕೋದೇ ಇಲ್ಲ. ಅದಕ್ಕೆ ಒಂದೆರಡು ನೋಡಿ ಚೆನ್ನಾಗಿರೋ ಒಂದೆರಡು ತೊಗೊಂಡ್ವಿ. ಅವಳಿಗೆ ಇಷ್ಟ ಆಗಿದ್ದಾವೆ ತೊಗೋಬೇಕು, ಇಲ್ಲಾಂದ್ರೆ ಇಲ್ಲ. ಅವಳ ಕಣ್ಣೆದ್ರಿಗೆ ತೋರಿಸ್ಬಾರ್ದಿಲ್ಲ, ತೊಗೊಂಬಿಡ್ಬೇಕು. ಅವಳ ಎದುರಿಗೆ ಇದು ಚೆನ್ನಾಗೈತಾ ಚಿನ್ನಮ್ಮ ಅಂತ ಏನಾದರೂ ಕೇಳಿದ್ರೆ ಇಲ್ಲ ಚೆನ್ನಾಗಿಲ್ಲ ಹಂಗೆ ಹಂಗೆ ಅಂತ ಹೇಳ್ಬಿಡ್ತಾಳೆ. ಬ್ಯಾಗ್ ಕಲೆಕ್ಷನ್ನು ತುಂಬ ಚೆನ್ನಾಗಿತ್ತು, ಎಲ್ಲ ಔಟ್ ಆಫ್ ಸೇಲ್ ಆಗೋಗ್ಬಿಟ್ಟಿತ್ತು, ಯಾವ ಅಷ್ಟೊಂದು ಇರಲಿಲ್ಲ, ಎಲ್ಲ ಕಲೆಕ್ಷನ್ ಮಾಡಿಬಿಟ್ಟಿದ್ದಿತ್ತು. ನೋಡ್ಕೊಂಡು ಹಂಗೂ ಬಂದ್ವಿ. ಒಳ್ಳೊಳ್ಳೆ ಕಲೆಕ್ಷನ್ ಇರುತ್ತೆ ಆಫರಲ್ಲಿ ಬಿಟ್ಟಿದ್ದಾಗ. ಆಫರಲ್ಲಿ ಬಿಟ್ಟರೆ ತುಂಬ ಜನ ಬಂದ್ಬಿಟ್ಟು ಬೇಗನೆ ಎಲ್ಲ ಸೋಲ್ಡ್ ಔಟ್ ಮಾಡಿಬಿಡ್ತಾರೆ. ಇಲ್ಲಿ ನಾನು ಬರ್ತಾನೆ ಇರಲಿಲ್ಲ, ನನ್ನ ಮಗಳಂತೂ ಬಿಡ್ತಿಲ್ಲ. ಅವ್ರ ಅಪ್ಪನ ಬನ್ನಿ ನೋಡೋಣ, ಅಲ್ಲಿ ನೋಡೋಣ, ಅಲ್ಲಿ ನೋಡೋಣ ಅಂತ ಕರ್ಕೊಂಡು ಬಂದ್ಲು. ಲಿಪ್ಟಿಕ್ಕೆಲ್ಲ ಅವಳಿಗೆ ಗೊತ್ತಲ್ವಾ, ಪೌಡ್ರು ಲಿಪ್ಟಿಕ್ಕು ಇದೆಲ್ಲ, ಅದಕ್ಕೆ ಅವಳು ಬಂದು ನೋಡೋಣ ಅಂತ ಕರ್ಕೊಂಬರ್ತಾಯಿದ್ಲು. ನೋಡಿದೆ, ಬೇಡ ನನ್ನ ಹತ್ರ ಇದೆ, ನಾನು ಆಲ್ರೆಡಿ ತೊಗೊಂಡಿದ್ದೀನಿ, ನನಗೇನು ಬೇಡ ಅಂತ ಹೇಳ್ಬಿಟ್ಟು ನಾನು ಬಂದೆ, ತೊಗೊಳ್ಲಿಲ್ಲ. ಅವಳು ತಗೋ ನನಗೆ ನನಗೆ ಅಂದ್ಲು, ಬಾ ನಮ್ಮ ಬೇರೆ ಇದ್ರಲ್ಲಿ ತೊಗೊಳೋಣ, ಇಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ಸ್ಲಿಪ್ಪರ್ ಇಷ್ಟ ಆಯಿತು ಒಂದು, ತುಂಬ ಚೆನ್ನಾಗಿತ್ತು ಗ್ಲಾಸ್ದು. ಬಟ್ ನನಗೆ ಹೈಟ್ ಹಾಕೋಕೆ ಇಷ್ಟ, ಬಟ್ ಹೀಲ್ಸ್ ನಾನೇ ಇರೋ ಹೈಟು, ಇನ್ನೂ ಹೀಲ್ಸ್ ಹಾಕಿದ್ರೆ ಇನ್ನೂ ಉದ್ದಾಗ್ಬಿಡ್ತೀನಿ ಅಂತ ನಾನು ಹೀಲ್ಸ್ ಹಾಕಲ್ಲ. ತುಂಬ ಚೆನ್ನಾಗಿತ್ತು ಅದು ಸ್ಲಿಪ್ಪರು. ನನ್ನ ಮಗಳು ನಾನು ನೋಡ್ತಾಯಿದ್ರೆ ಅವಳೂ ನೋಡ್ತಿದ್ದಾಳೆ. ನಾನು ಹಂಗೂ ಫ್ಲ್ಯಾಟಲ್ಲಿ ನೋಡಿದೆ, ಫ್ಲ್ಯಾಟಲ್ಲಿ ಒಂದೆರಡು ನೋಡಿದೆ, ಇಷ್ಟ ಆಯಿತು. ನಾನು ಒಂದು ಜೊತೆ ಫ್ಲ್ಯಾಟಲ್ಲಿ ಸ್ಲಿಪ್ಪರ್ ತೊಗೊಂಡೆ, ಚೆನ್ನಾಗಿ ಕಾಣ್ತಿತ್ತು ನೋಡೋಕ್ಕೆಲ್ಲ. ಹೈಟ್ ಇರೋದ್ರಿಂದ ಹೀಲ್ಸ್ ಹಾಕೋಕ್ಕಾಗಲ್ಲ, ಫ್ಲ್ಯಾಟೇ ಬೆಸ್ಟು. ಹೈಟ್ ಕಮ್ಮಿ ಇದ್ದಿದ್ರೆ ಹೀಲ್ಸ್ ಏನೋ ಹಾಕ್ಬೋದಿತ್ತು. ನಾನೇ ಹೈಟ್ ಇದ್ದೀನಿ, ಹೈಟ್ ಇರೋದ್ರಿಂದ ನಾನೇನು ಇದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲಿಂದ ನೋಡಿಕೊಂಡು ಮತ್ತು ಇಲ್ಲಿ ಶೋಪೀಸ್ ಎಲ್ಲ ಇಟ್ಟಿದ್ರು, ಚೆನ್ನಾಗಿತ್ತು. ಮನೆ ಡೆಕೋರೇಷನ್ಗೆ ಎಲ್ಲ.
ಎಲ್ಲ ಥೀಮ್ಸಲ್ಲಿ ತುಂಬ ಚೆನ್ನಾಗಿ ಇತ್ತು ಡೆಕೋರೇಷನ್, ಹೋಮ್ ಡೆಕೋರೇಷನ್ಗೆ ಎಲ್ಲನೂ. ಎಲ್ಲ ಹೋಲ್ಸೇಲಲ್ಲೂ ಒಂದೇ ಇದರಲ್ಲಿ ಅಂತ ಏನೋ ಓರಿಯನ್ ಮಾಲಲ್ಲಿ ಮಾಡಿದ್ದಾರೆ. ಈ ಝೂಡಿಯೋದಲ್ಲಿರುತ್ತಲ್ಲ ಆ ಥರ ಬೆಸ್ಟ್ ಪ್ರೈಸಲ್ಲಿ ಸಿಕ್ತಿತ್ತು, ಚೆನ್ನಾಗಿತ್ತು ಬಟ್ಟೆ ಕ್ವಾಲಿಟಿನೂ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿರೋ ಟಾಪ್ ಅವಳು ಇಟ್ಕೊಂಡಿದ್ದಾಳೆ ಒಂದು ಶರ್ಟು, ಅದನ್ನು ನೋಡ್ತಾಯಿದ್ಲು, ಚೆನ್ನಾಗಿದೆ ಅದು ನನಗೆ ಬೇಕು ಅಂತ ಕೇಳ್ತಾಯಿದ್ಲು. ಬೇಡ ಚಿನ್ನಿ ಅದು ದೊಡ್ಡದು ನಿನಗಾಗಲ್ಲ ಅಂತ ಹೇಳ್ಬಿಟ್ಟು ಇಕ್ಸ್ತಾ ಇದ್ದೆ. ಅವಳೇ ಇಕ್ಬಿಟ್ಟು ಆಮೇಲೆಲ್ಲ ಬಿಲ್ ಮಾಡಿಸ್ಕೊಂಡು ಅವಳು ಒಂದೆರಡು ಬಟ್ಟೆ ಎಲ್ಲ ಹೊರಟ್ವಿ. ಇಟ್ಕೊತೀನಿ ಬ್ಯಾಗು ಅಂತ ಹೇಳ್ತಿದ್ಲು, ಒಂದು ಬ್ಯಾಗ್ ಕೊಟ್ಟೆ. ನನ್ನ ಬ್ಯಾಗಲ್ಲಿ ಎಲ್ಲ ಹಾಕ್ಕೊಂಡೆ, ವೆಯ್ಟು ಆಗಲ್ಲ ಅವಳಿಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೀದಾ ಮೇಲೋದ್ವಿ. ಮ್ಯಾಕ್ಸಲ್ಲಿ ಅವಳಿಗೆ ಸ್ವಲ್ಪ ಈ ಕಲರ್ಸಲ್ಲೆಲ್ಲ ಲೆಗಿನ್ಸ್ ತೊಗೊಳೋಣ ಅಂತ ಹೋದ್ವಿ. ಬಟ್ ಅಲ್ಲೇನು ಅಷ್ಟೊಂದು ಇರಲಿಲ್ಲ, ಕಲರ್ಸಲ್ಲಿ ಇತ್ತು, ಇವಳ ಸೈಜಲ್ಲಿ ಇರಲಿಲ್ಲ, ಸ್ವಲ್ಪ ತೀರಾ ಉದ್ದ ಇತ್ತು, ಇಲ್ಲ ಸ್ವಲ್ಪ ಮೋಟ ಇತ್ತು, ಖಾಲಿಯಾಗಿತ್ತು ಇವಳ ಸೈಜು. ಮ್ಯಾಕ್ಸಲ್ಲಿ ನೋಡಿದ್ವಿ, ಅಲ್ಲಿರಲಿಲ್ಲ, ಇನ್ನೊಂದು ಹತ್ರ ನೋಡಿದ್ವಿ. ಇದು ತುಂಬ ಚೆನ್ನಾಗಿತ್ತು ಅಲ್ಲಿ ಮಕ್ಕಳಿಗೆಲ್ಲ. ಅಲ್ಲಿ ನನ್ನ ಮಗಳು ತೋರಿಸಿದ್ರೆ ಎಲ್ಲ ಕೇಳ್ತಾಳೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಕರ್ಕೊಂಡು ಬಂದ್ಬಿಟ್ಟು ಇದು ನೋಡಿ ಕ್ರಿಸ್ಮಸ್ಗೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅಲ್ಲಿಂದ ಮುಗಿಸ್ಕೊಂಡು ಆಚೆ ಬಂದ್ವಿ. ನೀರಲ್ಲಿ ಇದು ಮಾಡಿದರು. ನನ್ನ ಮಗಳು ನೀರು ಅಂದರೆ ಆಸೆ, ಏನು ಪಾಪ ಅದು ಯಾಕೆ ಹಿಂಗೆ ಮಾಡಿದ್ದಾರೆ, ಅದು ಹೆಂಗೆ ಬರ್ತಿದೆ ಅಂತ ಎಲ್ಲ ಕ್ವಶನ್ ಹಾಕ್ತಾಯಿದ್ಲು. ಅದಕ್ಕೆ ಅವರಪ್ಪ ಹೇಳ್ತಾಯಿದ್ರು ಹಿಂಗೆ ಬರ್ತಾಯಿದೆ ಹಿಂಗೆ ಕಣಮ್ಮ ಅಂತ ಎಲ್ಲ. ಅವ್ರು ಯಾರೋ ನೀರೆಲ್ಲ ಮುಟ್ತಾಯಿದ್ರು, ಅವಳು ಅದಕ್ಕೆ ಪಾಪ ನನ್ನ ಇದ್ರೊಳಗೆ ಬಿಡು ನಾನು ಆಟ ಆಡ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ಲು. ಇಲ್ಲಮ್ಮ ಅಲ್ಲೆಲ್ಲ ಆಟ ಆಡಬಾರ್ದು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಕರ್ಕೊಂಬಂದ್ವಿ. ಅಲ್ಲಿ ನೋಡಿ ರೋಡ್ ಸೈಡ್ ಇಟ್ಟಿರ್ತಾರಲ್ಲ ಅಲ್ಲೆಲ್ಲ, ಓರಿಯನ್ ಮಾಲ್ ಆಚೆ ಸೈಡಲ್ಲಿ ರೋಡಲ್ಲಿ ಐಸ್ ಕ್ರೀಮು ಎಲ್ಲ ಸ್ನ್ಯಾಕ್ಸು ಚಾಟ್ಸ್ ಅಂಗಡಿ ಇರುತ್ತಲ್ಲ, ಅಲ್ಲಿ ನನ್ನ ಮಗಳು ನೋಡ್ಬಿಟ್ಟು ನನಗೆ ಐಸ್ ಕ್ರೀಮ್ ಬೇಕು ಅಂತ ಅಳ್ಕೊಂಡು ಕೂತ್ಕೊಂಡ್ಳು. ಅಲ್ಲಿ ಐಸ್ ಕ್ರೀಮ್ ಕೊಡಿಸಿದ್ರು. ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇತ್ತು ಅನಿಸುತ್ತೆ, ನೆಟ್ವರ್ಕೇ ಆಗ್ತಿರ್ಲಿಲ್ಲ. ಹಂಗೂ ಆಯಿತು ಆಮೇಲೆ ಅನಿಸುತ್ತೆ. ಐಸ್ ಕ್ರೀಮ್ ಕೊಡಿಸ್ತಾ ಅವಳೇನು ಮಾಡ್ತಾಳೆ, ಐಸ್ ಕ್ರೀಮಲ್ಲಿ ಒಳಗಡೆ ಕ್ರೀಮೆಲ್ಲ ತಿಂದ್ಬಿಟ್ಟು ಮೇಲ್ಗಡೆ ತಿನ್ನೋದೇ ಇಲ್ಲ. ಆ ಥರ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ಅವಳು ತಿನ್ನೋವರೆಗೂ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಇಲ್ಲಿ ನಾವೇ ಬಂದಿದ್ದು, ಕಂಪ್ನಿಯಿಂದ ಇಲ್ಲಿಗೆ ಕರ್ಕೊಂಬಂದಿದ್ರು ಪಾರ್ಟಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾಯಿದ್ರು. ಅದ್ರ ಹಿಂದೆನೇ ಇತ್ತು, ಓರಿಯನ್ ಮಾಲ್ ಪಕ್ಕದಲ್ಲೇ ಇತ್ತು. ಅದನ್ನು ಅವರು ಹೇಳ್ತಾಯಿದ್ರು ಇದೇ ನೋಡು ಅಂತ ಹೇಳ್ಬಿಟ್ಟು ತೋರಿಸಿ. ಗ್ರೀನರಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ ಚೆನ್ನಾಗಿ. ನಾವು ಈ ಬೇಸಿಗೆಯಲ್ಲಿ ಮೇಂಟೈನ್ ಮಾಡ್ತಾರಲ್ಲ ಅದು, ಮನೆ ಹತ್ರ ಒಂದೆರಡು ಗಿಡಗಳಿದ್ದು ಮೇಂಟೈನ್ ಮಾಡೋದೇ ಕಷ್ಟ. ನಾವು ಅಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡ್ತಾರಲ್ಲ, ಗ್ರೇಟು. ಅವ್ರಿಗೆ ಅದಕ್ಕೆ ಅಂತಲೇ ಸಪ್ರೇಟು ಇಟ್ಬಿಟ್ಟಿರ್ತಾರೆ ಕೆಲಸದವ್ರನ್ನ. ನನ್ನ ಮಗಳು ಒಳಗಡೆ ಎಲ್ಲ ತಿಂದ್ಬಿಟ್ಟು ಅದನ್ನು ತೊಗೊಳ್ಳಿ ನನಗೆ ಬೇಡ ಅಂತ ಕೊಡ್ತಿದ್ಲು. ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ ಕರ್ಕೊಂಬಂದೆ. ತುಂಬ ರಶ್ಶು. ಹೆಂಗೆ ಅಂದರೆ ಏನಾದರೂ ಹಿಂದೆ ಇಕ್ಕೊಂಡು ಏನು ತೊಗೊಂಡ್ರು ಏನು ಎಸ್ಕೇಪ್ ಮಾಡ್ಕೊಂಡ್ರು ಗೊತ್ತೇ ಆಗೋದಿಲ್ಲ.
ಏನೋ ಇಷ್ಟೊಂದು ಜಾಗದಲ್ಲಿ ನೂಕ್ತಾರೆ ಅಂದ್ಕೊಂಡು ಬರಬೇಕಷ್ಟೇ. ಬಟ್ ಅದಕ್ಕೆ ಈ ಕಾಲದಲ್ಲಿ ಯಾರೂ ದುಡ್ಡು ಮಡಗಲ್ಲ ಅಂದ್ಕೊತೀನಿ ಜಾಸ್ತಿ. ಎಲ್ಲ ಫೋನಲ್ಲೇ ಸ್ವಲ್ಪ ವರ್ಕ್ ಮಾಡೋದು ಬೆಸ್ಟು ಅಂದ್ಕೊತೀನಿ. ಈ ಥರ ಎಲ್ಲ ಹೋಗ್ಬೇಕಾದ್ರೆ ಪಿಕ್ ಪಾಕೆಟ್ ಮಾಡಿಬಿಡ್ತಾರೆ. ಏನು ಜನ, ಭಯನೇ ಆಗುತ್ತೆ ಅಷ್ಟು ಹೊರಗಡೆ ದುಡ್ಡು ಇಕ್ಕೊಂಡು, ಜೋಬಲ್ಲಂತೂ ಇಕ್ಕೊಂಡು ಹೋಗಂಗಿಲ್ಲ, ಬ್ಯಾಗಲ್ಲಂತೂ ಹಿಂದೆ ಇಕ್ಕೊಂಡು ಹೋಗಂಗೆ ಇಲ್ಲ. ಅಲ್ಲ ಓರಿಯನ್ ಮಾಲಿಂದ ಮೆಟ್ರೋ ಸ್ಟೇಷನ್ ಹತ್ರ ಅಲ್ಲೇ 15 ನಿಮಿಷ ಆಗೋಯಿತು ಅಲ್ಲಿಂದ ಅಲ್ಲಿಗೆ ಹೋಗೋಷ್ಟು, ಅಷ್ಟು ರಶ್ ಆಗಿಬಿಟ್ಟಿತ್ತು. ಯಾಕಂದರೆ ಚಾರ್ಜ್ ಅಂಗಡಿ ಬೇರೆ ಇತ್ತು, ಅಲ್ಲೆಲ್ಲ ನಿಂತ್ಕೊಂಡು ಎಲ್ಲ ತಿಂತಾಯಿದ್ರು. ಸೊ ರಶ್ ಆಗಿಬಿಟ್ಟಿತ್ತು. ಅಲ್ಲಿಂದ ಸೀದಾ ಮೆಟ್ರೋಗೆ ಬಂದು, ಮೆಟ್ರೋದಲ್ಲಿ ನೋಡಿದರೆ ಏನೋ ಆನ್ಲೈನ್ ಇಶ್ಯೂ ಆಗ್ತಿತ್ತು. ಅದು ಆನ್ಲೈನಿಂದ ಸ್ವಲ್ಪ ಪೇ ಮಾಡಿರೋದನ್ನ ಪೇ ಆಗ್ತಿರ್ಲಿಲ್ಲ, ನೋ ಎಂಟ್ರಿ ಕೊಡ್ತಿತ್ತು. ಎಷ್ಟೊಂದು ಜನ ಎಲ್ಲ ಬ್ಲಾಕ್ ಆಗಿಬಿಟ್ಟಿದ್ರು ಇದೇ ಥರನೇ. ನಾವು 2 ಸತಿ ಹೋದ್ವಿ, 2 ಸತಿನೂ ಹಾಗೆ ಆಯಿತು. ಮತ್ತು ಹೋಗಿ ಅವ್ರ ಹತ್ರ ಚೆಕ್ ಮಾಡಿಸ್ಕೊಂಡು ಬರೋಕ್ಕೆ ನಮ್ಮ ಮನೆಯವ್ರು ಹೋಗಿದ್ದರು. ಆಮೇಲೆ ಹೋಗ್ಬಿಟ್ಟು ಬಂದರು. ಆಮೇಲೆ ಬಂದ್ವಿ ಎಲ್ಲರೂ. ಅದಕ್ಕೆ ಫುಲ್ಲು ಎಲ್ಲ ಕಡೆಯೂ ಟುಯ್ ಟುಯ್ ಅಂತಲೇ ಬರ್ತಾಯಿತ್ತು. ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದ್ದಂತೆ ಆನ್ಲೈನಲ್ಲಿ. ಅಲ್ಲಿ ಸ್ವಲ್ಪ ಹೊತ್ತು ಮೆಟ್ರೋಯಿಂದ ಬರಬೇಕಾದ್ರೆ ನೋಡಿ ನಾನು ನನ್ನ ಮಗಳು ಹೆಂಗೆ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕೂತ್ಕೊಂಡ್ಳು. ನನ್ನ ಮಗಳನ್ನ ಮಾತ್ರ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ, ನನ್ನ ಮಗಳೇ ಅಂತನಲ್ಲ, ಯಾವುದೇ ಮಕ್ಕಳನ್ನಾಗಲಿ ಸ್ವಲ್ಪ ಹೊರಗಡೆ ಹೋದಾಗ ಎಷ್ಟು ಹುಷಾರಾಗಿದ್ದರೂ ಕಷ್ಟ, ಮಕ್ಕಳನ್ನ ಹಿಡಿಯೋದಂತೂ ಕಷ್ಟವೇ ಕಷ್ಟವ. ಹೆಂಗೆ ಅಂದರೆ ಈಗ ಕೈ ಹಿಡ್ಕೊಳಕ್ಕೆ ಇಲ್ಲ ಅಂತಾರೆ, ಅದು ಜನಕ್ಕೆ ಗೊತ್ತಾಗಲ್ಲ. ಏನಪ್ಪ ಮಕ್ಕಳು ಹಿಂಗೆ ಇಟ್ಕೊಂಡು ಹೋಗ್ತಾರೆ, ಹಿಂಗೆ ನೋಡ್ಕೊತಾರೆ ಇವರು ಅಂತಾರೆ. ನಮ್ಮ ಮಕ್ಕಳು ನಮಗೆ ಗೊತ್ತಿರುತ್ತೆ, ಬೇಡ ಅಂತಾರೆ, ಕಿರ್ಚಾಡ್ತಾರೆ, ಜನ ಎಲ್ಲ ನೋಡೋ ಥರ ಮಾಡ್ಬಿಡ್ತಾರೆ ಅಷ್ಟೇ. ಅಲ್ಲಿ ನೋಡಿ ಮೆಟ್ರೋ ಒಳಗೂ ನಾನು ಇಟ್ಕೊತೀನಿ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಶ್ ಇತ್ತು. ಬರಬೇಕಾದ್ರೆ ಫುಲ್ಲು ರಶ್ ಇತ್ತು. ಹತ್ರ ಹತ್ರ ಆಗ್ತಾ ಆವಾಗ ಖಾಲಿ ಆಯಿತು. ಯಾರೋ ಹಂಗೆ ನನ್ನ ಮಗಳನ್ನ ಹೆಂಗೋ ಕೂರಿಸಿದ್ವಿ, ಅವಳು ಕೂತ್ಕೊತಾನೆ ಇಲ್ಲ. ವಿಂಡೋ ಓಪನ್ ಮಾಡಿ, ಇದನ್ನು ಹೆಂಗೆ ವಿಂಡೋ ಓಪನ್ ಮಾಡೋದು ಪಾಪ, ವಿಂಡೋ ಓಪನ್ ಮಾಡಿಕೊಡಿ ಅಂತ ಪಾಪ ಕೇಳ್ತಾನೆ ಇದ್ಲು ವಿಂಡೋನ. ಇಲ್ಲ ಅದು ಓಪನ್ ಆಗಲ್ಲ ಅಂತ ಹೇಳ್ಕೊಂಡು ಹೆಂಗೋ ಮೇಂಟೈನ್ ಮಾಡೋದೇ ಕಷ್ಟ ಜನ ಇರತ್ತಾಗೆ. ಏನೂ ಇಲ್ಲ ರಿಸ್ಕ್ ಇರಲ್ಲ ಅನ್ನೋ ಥರ ಏನಿಲ್ಲ, ಫ್ರೀಯಾಗಿ ಬಿಟ್ಬಿಡ್ತೀವಿ. ರಶ್ ಇದ್ದಾಗಂತೂ ಫುಲ್ಲು ಇದು ನೋಡಿ ಹೆಂಗೆ ಆಡ್ತಿರ್ತಾಳೆ. ಮೇಂಟೈನ್ ಮಾಡೋದು ನಿಜವಾಗ್ಲೂ ಕಷ್ಟ ಮಕ್ಕಳನ್ನ ಈ ಕಾಲದಲ್ಲಿ. ನಾನೇ ಹೋಗಬೇಕು, ನಾನೇ ಇಳಿಬೇಕು, ನಾನೇ ಹತ್ತಬೇಕು, ಆ ಥರ. ನಾವು ನ್ಯೂ ಇಯರ್ನ ಈ ಥರ ಆ ದಿನ ಕಳೆದ್ವಿ. ನೀವೆಲ್ಲ ಯಾವ ಥರ ನ್ಯೂ ಇಯರ್ನ ಕಳೆದ್ರಿ, ಎಲ್ಲೋಗಿದ್ರಿ, ಏನು ಮಾಡಿದ್ರಿ ಅಂತ ಕಮೆಂಟಲ್ಲಿ ಹಾಕಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನೀವು ನ್ಯೂ ಇಯರ್ಗೆ ಎಲ್ಲೋಗಿದ್ರಿ, ಏನು ಮಾಡಿದ್ರಿ, ಇಲ್ಲ ಮನೆಯಲ್ಲೇ ಇದ್ರಾ, ಕೆಲ್ಸಕ್ಕೆ ಹೋಗಿದ್ರಾ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ, ನಿಮ್ಮ ಈ ವರ್ಷ ತುಂಬ ಚೆನ್ನಾಗಾಗಲಿ.